ಹಾಯ್ ರೀ, welcome to my YouTube channel. ಇವತ್ತು ಸ್ಪೆಷಲ್ ಅನ್ನೋಕೆ ಏನೂ ಇಲ್ಲರಿ, ಬಟ್ ನಮ್ಮ ಮನ್ಯಾಗ ದೀಪಾವಳಿ ಹಬ್ಬ ಬಂತಲ್ರಿ, ಆ ಕಾರಣಕ್ಕೋಸ್ಕರ ನಾವು ಮನೆಯೆಲ್ಲ ಕ್ಲೀನ್ ಮಾಡ್ಬೇಕ್ರಿ. ಫಸ್ಟು ಅತ್ತನ ಮನೆ ಕ್ಲೀನ್ ಮಾಡ್ಕೊಂಬರ್ತೀವಿ ರೀ. ಅದಕ್ಕೆ ಏನೋ ಒಂದು ಲಾಗ್ ಮಾಡೋಕೆ ಏನೂ ಟಾಪಿಕ್ ಇಲ್ಲ, ಆ ಕಾರಣಕ್ಕೋಸ್ಕರ ಮನೆ ಕ್ಲೀನ್ ಮಾಡೋದ ಒಂದು ವೀಡಿಯೋನ ಶೇರ್ ಮಾಡ್ಕೊಂಡ್ರೆ ಹೆಂಗೈತಿ ಅಂತ ಅನಿಸಿ ನಾನು ನಮ್ಮದು ದೀಪಾವಳಿ ಮನೆಗೆ ಯಾವ ರೀತಿ ಮನೆ ಕ್ಲೀನ್ ಮಾಡ್ತೀವಿ, ಎಷ್ಟೆಲ್ಲ ಹಾಸಿಗೆ ಅದಾವು, ಎಷ್ಟೆಲ್ಲ ಪಾತ್ರೆ ಅದಾವು, ಅವನ್ನೆಲ್ಲ ಹೆಂಗೆ ಕ್ಲೀನ್ ಮಾಡ್ತೀವಿ ಅಂತೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ, ಬರ್ರಿ. ನೋಡಿರಿ, ನಿನ್ನೆ ನಾವು ಚಿಕನ್ ಮಾಡಿದ್ವಲ್ರಿ, ಆ ಕಾರಣಕ್ಕೋಸ್ಕರ ನಮ್ಮವ್ವ ಚಿಕನ್ ತಿಂದು ಮನೆ ಕ್ಲೀನ್ ಮಾಡೋಕ್ಕೆ ಹೋಗಬೇಡ ಅಂತ ಹೇಳಿದ್ರಿ. ಅದಕ್ಕೆ ನಾವೇನು ಮಾಡಿದ್ವಿ, ಬೆಳಗ್ಗೆ ಎದ್ದು ಸೀದಾ ಸ್ನಾನ ಅಂತೂ ಆಗೈತ್ರಿ, ಸ್ನಾನ ಮಾಡ್ಕೊಂಡಿರಿ. ಸ್ನಾನ ಮಾಡಿಕೊಂಡು ಇನ್ನು ನಾಷ್ಟ ಮಾಡಿದ್ರೆ ಮತ್ತು ಮಧ್ಯಾಹ್ನ ರಿಟರ್ನ್ ಅಡ್ಗೆ ಮಾಡಬೇಕು, ಮನೆ ಹತ್ತ ಕ್ಲೀನ್ ಮಾಡಬೇಕು, ಅಡ್ಗೆ ಹತ್ತಾಗ ಮಾಡಬೇಕು ಅನ್ನೋ ಕಾರಣಕ್ಕೆ ಏನು ಮಾಡಿದ್ರಿ, ನಿನ್ನೆ ಜಾಸ್ತಿ ರೊಟ್ಟಿ ಮಾಡಿ ಇಟ್ಬಿಟ್ಟಿದ್ದೀವಿ ರೀ.
ಬಕೆಟ್ ತೊಗೊಂಬ ನಿಂಗೂ ನೀರು.
ಹಾಗಾಗಿ ಇವತ್ತು ಬೆಳಗ್ಗೆ ನಮ್ಮ ವೈನಿ ಅವ್ರಿಕಾಳು ಪಲ್ಯ ಮಾಡ್ಯಾಳ, ಅದನ್ನೇ ಒಂದು ರೊಟ್ಟಿ ಅವ್ರಿಕಾಳು ಪಲ್ಯ ತಿಂದು ಮನೆ ಕ್ಲೀನಿಂಗಿಗೆ ಹೋಗೋದ್ರಿ. ನಾನು ಒಂದೆರಡು ರೊಟ್ಟಿ ಹಾಕ್ಕೊಂಡಿನಿ, ಹಂಗೆ ಅವ್ರಿಕಾಳು ಪಲ್ಯ ಐತ್ರಿ, ಇದನ್ನು ತಿಂದು ಮನೆ ಕ್ಲೀನಿಂಗ್ ಸ್ಟಾರ್ಟ್ ಮಾಡೋದ್ರಿ.
ಬಕೆಟ್ನ ಫುಲ್ ಐತೆ ನೋಡ ನೀರು.
ನಾನಿವಾಗ ಊಟ ಮಾಡಾಕತ್ತೀನಿ ರೀ, ಬರ್ರಿ ಊಟ ಮಾಡೋಣ. ಫೈನಲಿ ನಂದಂತೂ ಊಟ ಆಯ್ತು. ನಮ್ಮ ಅಪ್ಪಗೂ ಊಟಕ್ಕೆ ಹಾಕಿ ಕೊಟ್ಟಿದ್ದೆ ರೀ. ಆದ್ರೆ ಅವರು ಊಟ ಮಾಡೋ ಹೊತ್ನ್ಯಾಗ ಕೂಲ್ ಬಂದುಬಿಡ್ತು ರೀ. ನಮ್ಮ ಅಪ್ಪಾಗ ಊಟ ಮಾಡೋ ಹೊತ್ನ್ಯಾಗ ಕೂಲ್ ಬಂದರೆ ನೆಕ್ಸ್ಟ್ ಅವ್ರು ಊಟನ ಮಾಡೋಂಗಿಲ್ಲ. ಹಾಗಾಗಿ ಚಾ ಇದ್ರೆ ಕೊಡವ್ವ ಅಂತಂದರು. ಹಾಗಾಗಿ ನೋಡ್ರಿ, ಇಲ್ಲೇ ಚಾ ಬ್ರೆಡ್ ಒಂದು 4 ಬ್ರೆಡ್ ಇಟ್ಟಿನಿ, ಚಾ ಇಟ್ಟಿನಿ. ಇದ್ರಾಗೂ ಎಷ್ಟು ತಿಂತಾರ ಅಂತ ಗೊತ್ತಿಲ್ಲ, ಆದರೂ ಕೊಡ್ತೀನಿ ಬರ್ರಿ, ಕೊಡಮ್ ಬರ್ರಿ.
ಕೊಡ್ಬೇಕು ಅವ್ರಿಗೆ. ಅಯ್ಯೋ, ಎಷ್ಟು ನಿಮ್ಮವನ. ಹಾಂ ಹಾಂ ನೋಡಿ.
ಅಲ್ಲಿ ನಮ್ಮ ಮನೆಗೆ ಬಂದೀವ್ರಿ. ನೋಡ್ರಿ, ಇಷ್ಟೆಲ್ಲ ಸಾಮಾನು ಅದಾವು, ಇವನ್ನೆಲ್ಲ ತೆಗೆದು ಕ್ಲೀನ್ ಮಾಡ್ಬೇಕು ನಾವು ಇವಾಗ. ನೋಡ್ರಿ, ಇಲ್ಲಿ ಆಲ್ರೆಡಿ ನಮ್ಮಣ್ಣ ಮ್ಯಾಗ ಹತ್ಬಿಟ್ಟಾನ, ಎಲ್ಲ ಪಾತ್ರೆ ಒಂದೊಂದಾಗಿ ತೆಗೆದು ಕೊಡಕತ್ತಾನ. ಎಲ್ಲ ನಮ್ಮ ಮೊಯ್ನಿ ಹೊರಗಡೆ ಇಡಕತ್ತಾಳ, ಹಾಗೂ ನಾನು ಹೊರಗಡೆ ಇಟ್ಟೀನಿ ರೀ. ಫುಲ್ ಇವನ್ನೆಲ್ಲ ಕ್ಲೀನ್ ಮಾಡ್ಬೇಕ್ರಿ ಇವಾಗ. ಇಲ್ಲೇ ನಮ್ಮಣ್ಣ ಎಲ್ಲ ಜೀಡ ಹೊಡೆದು ಎಲ್ಲ ಕ್ಲೀನ್ ಮಾಡ್ಯಾನ್ರಿ.
ಅಲ್ಲಿಂದ ಅಲ್ಲಿಗೆ 5 ಇಂಚ್
ಇವನ್ನೆಲ್ಲ ಮೇಲೆ ಇಡ್ಬೇಕ್ರಿ ಇವಾಗ ಜೋಡಿಸಿ.
15 ಇಂದ್ರಾವತಿ. ಈಗ 5 ಇಂಚದ ಆದ್ರ ತೊಂದರೆ ಆಗತ್ತ ನೀರು.
ಹಾಂ,
ಹೋಗಿ ಮತ್ತೆ ಆಚೆಗೆ ಹೋಗಿನ್ನ ಅತ್ತಾಗ ಬಾ ಇನ್ನ.
ಸೀಲಿಂಗ್ ಮ್ಯಾಗ ಹಿಡ್ಕೊಂತ ಬಾ ಮೊದಲ. ನೋಡ್ರಿ, ಇಲ್ಲಿ ನಮ್ಮ ಅಣ್ಣ ಫಸ್ಟ್ ಟೈಮು ನೀರೆಲ್ಲ ಹೊಡ್ಯಾಕತ್ತಾನ್ರಿ.
ಪಟ ಪಟ ಸರ್ಸ್ಕೋ ಅದನ್ನ ಅತ್ತಾಗ ಮುಂದಕ್ಕೆ.
ಅವಾಗಂತೂ ಏನು ಗೊತ್ತಿಲ್ಲ ನಮಗಂತೂ, ಹೇಳಿ ಕೊಟ್ಟು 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 ನಮ್ಮ ಕಿವಿನ ತೂತು ಬಿದ್ದವು ರೀ. ಆ ರೀತಿ ಒಟ್ಟ ಗೊತ್ತಿಲ್ಲ ರೀ ನಮ್ಮ ಅಣ್ಣಗ.
ಇವನ್ನೆಲ್ಲ ಪಾತ್ರೆ ತೊಳೆದೀವ್ರಿ ನಾವು. ಎಲ್ಲ ಫುಲ್ಲು ಅಂದ್ರೆ ಜಾಗ ಇಲ್ಲಾರ್ಕ ಅಲ್ಲೇ ಮ್ಯಾಗ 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 ದಬ್ಬ ಹೊಡೆದು ಬಿಟ್ಟಿವ್ರಿ. ಅಲ್ಲಿ ಕೊಡ ಅದ ನೋಡ್ರಿ, ಇಲ್ಲಿ ಕಂಚಿನ ಪಾತ್ರೆ ಅದಾವು. ಎರಡಂತೂ ತುಂಬ ಕರ್ರಗಿದ್ದು ರೀ ನೀರು ಕಾಸಿ. ನಮ್ಮ ಕೈಲಾದಷ್ಟು ಬೆಳ್ಳಗೆ ಮಾಡಿ ತಿಕ್ಕಿ. ನೋಡ್ರಿ, ನಮ್ಮ ಅಣ್ಣ ಈ ಪಂಪಿಲೆ ನೀರು ಹೊಡೆದಾನ. ಎಲ್ಲ ಎಷ್ಟು ಕ್ಲೀನ್ ಕಾಣ್ತೈತೆ ನೋಡ್ರಿ, ಪೇಂಟ್ ಹಚ್ಚಿದ ಆ ಥರನ ಎಲ್ಲ ಕ್ಲೀನ್ ಆಗೈತ್ರಿ ಫುಲ್ಲು. ಇಲ್ಲೆಲ್ಲ ತೊಳೆದು ಬಿಟ್ಟನ್ರಿ. ಇಲ್ಲೊಂದು ಸ್ವಲ್ಪ ಜೋಳ ಇಟ್ಟಿವಿ, ಆ ಕಾರಣಕ್ಕೆ ಅದನ್ನ ಆಮೇಲೆ ಅರ್ಬಿಲೆ ಒರೆಸ್ಕೊಂಡ್ಬಿಡ್ತೀವಿ. ಇಲ್ಲಿ ನೋಡ್ರಿ, ಅಡ್ಗೆ ಕೋಣೆ ಎಲ್ಲ ಕ್ಲೀನ್ ಆಯಿತು. ಆಮೇಲೆ ನಾವು ಬೆಡ್ರೂಮಿಗೆ ಬಂದ್ವಿ. ಇಲ್ಲಿ ಬೆಡ್ರೂಮ್ನ್ಯಾಗ ಎಲ್ಲ ಕ್ಲೀನ್ ಮಾಡಕತ್ತನ. ಫುಲ್ ಅಂದ್ರೆ ಫುಲ್ ಧೂಳಿತ್ತು. ಹಂಗೆ ನಮ್ಮ ಮೊಯ್ನಿಯಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಮೂಲೆಯಲ್ಲಿರೋದು ಧೂಳನ್ನೆಲ್ಲ ತೆಗಿಯಾಕತ್ತಿದ್ರಿ. ಹಂಗೆ ನಾನು ಒಂದು ಸ್ವಲ್ಪ ತೆಗಿಯಾಕತ್ತಿದ್ದೆ ರೀ. ಸಿಕ್ಕಾಪಟ್ಟೆ ಅಂತೂ ಸಿಕ್ಕಾಪಟ್ಟೆ ಧೂಳಿತ್ತು ರೀ. ಹಾಗಾಗಿ ಮೇಲ್ಗಡೆ ಒಂದು ಸ್ವಲ್ಪ ನೀರು ಹಿಡಿಯಾಕತ್ತಿದ್ನಲ್ರಿ ನಮ್ಮಣ್ಣ, ಅದೆಲ್ಲ ಕೆಳಗಡೆನೂ ಬಿದ್ದಿತ್ತು. ಹಂಗೆ ಈ ಬೆಡ್ರೂಮ್ನ ಕ್ಲೀನ್ ಮಾಡ್ಕೊಂಡ್ವಿ ಫುಲ್ಲು. ಬೆಡ್ರೂಮ್ ಕ್ಲೀನ್ ಆದ ತಕ್ಷಣ ಇಲ್ಲಿ ನೋಡ್ರಿ, ಹಾಲಿಗೆ ಬಂದ್ವಿ. ಹಾಲ್ನ್ಯಾಗ ನಮ್ಮ ಮೊಯ್ನಿ, ನಮ್ಮ ಅಣ್ಣ ಎಲ್ಲ ಜೀಡ ತೆಗೆದು ಧೂಳ ತೆಗೆದು ಮಾಡಾಕತ್ತಾರೆ. ನಾನು ಒಂದು ಸ್ವಲ್ಪ ಸ್ವಲ್ಪ ಅವಾಗವಾಗ ವೀಡಿಯೋ ಶೂಟ್ ಮಾಡ್ಬೇಕಂತೇಳಿ ಸ್ವಲ್ಪ ಸ್ವಲ್ಪ ಫೋನ್ ಹಿಡ್ಕೊಂಡು ವೀಡಿಯೋ ಮಾಡ್ತಿದ್ದೆ, ಮತ್ತೆ ಕ್ಲೀನ್ ಮಾಡಕ್ಕೆ ನಿಂದಿರ್ತಿದ್ದೀವಿ ರೀ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಧೂಳಾಗೈತೆ. ಫೈನಲಿ ನೋಡ್ರಿ, ನಮ್ಮ ಮನೆ ಈ ರೀತಿ ಕ್ಲೀನ್ ಮಾಡಿದ್ವಿ. ಎಲ್ಲಾನು ಫುಲ್ ಎಲ್ಲ ಕ್ಲೀನ್ ಮಾಡಿದ್ವಿ ನೋಡ್ರಿ. ಇವೆಲ್ಲ ಹಾಸಿಗೆ, ಅದು ಇದು ಚೇರು, ಅವು ಇವು ಎಲ್ಲ. ನೋಡ್ರಿ ಎಲ್ಲ ಇದು ಪಾತ್ರೆ ತೊಳೆದಿದ್ದು ನೋಡ್ರಿ ಇವತ್ತು ಫುಲ್ಲು. ಓ, ನಂಗೇನು ಗೊತ್ತಾ? ಎಲ್ಲ ನೋಡ್ರಿ, ಹಾಗೆ ಹಾಗೆ ದೇವ್ರ ಕೋಲಿನೂ ಕ್ಲೀನ್ ಆತ್ರಿ. ಹೆಂಗೆ ಕಾಣ್ತೈತೆ ನೋಡ್ರಿ ಫೈನಲಿ ನಮ್ಮ ಮನೆ ಈ ಥರ ಆಯ್ತು ನೋಡ್ರಿ ಎಲ್ಲನೂ.
ಇದು ನಮ್ಮದು ಇತ್ತೀಚೆಗೆ ಕಟ್ಸಿರೋ ಮನೆ ರೀ. ಈ ಮನ್ಯಾಗ ನೀರಿನ ವ್ಯವಸ್ಥೆ ಸರಿಯಾಗಿ ಚೆಲ್ಲಕ್ಕೆಲ್ಲ ಇಲ್ಲರಿ. ಸರಿಯಾದ ವ್ಯವಸ್ಥೆನೂ ಇಲ್ಲ ನೀರು ಚೆಲ್ಲಾಡಕ್ಕೆ. ಹಾಗಾಗಿ ನಮ್ದು ಅಲ್ಲಿ ಏನೈತ್ರಿ, ಹಳೆ ಮನೆ ಐತಲ್ಲ, ಹಳೆ ಮನ್ಯಾಗ ನಾವು ಇರ್ತೀವಿ ರೀ. ಬಟ್ ಇಲ್ಲಿ ಬರೋದು, ಮಲ್ಕೊಳ್ಳೋದು, ಟಿವಿ ನೋಡೋದು ಇಷ್ಟಂತೂ ಮಾಡ್ತೀವಿ. ಅಲ್ಲೇ ಊಟ, ಸ್ನಾನ, ಇರೋದು ಎಲ್ಲ ಅಲ್ರಿ. ನಾಳೆ ಅದೊಂದು ಮನೆ ಕ್ಲೀನ್ ಮಾಡ್ಬೇಕ್ರಿ. ಹಾಗೆ ಕ್ಲೀನ್ ಮಾಡ್ತೀವೋ ಏನೋ, ಸುಣ್ಣ ಹಚ್ತೀವೋ, ಆ ಮನೆದು ಆವಾಗ ವೀಡಿಯೋ ಮಾಡ್ತೀವಿ ನೋಡ್ರಿ. ನಾವು ಮನೆ ಕ್ಲೀನ್ ಮಾಡುತ್ತಾ ನಮ್ಮ ಅವಸ್ಥೆ ಇಲ್ಲಿಗೆ ಬಂದೈತಿ. ಎಂಥ ಬಿಸಿಲಂತೂ ಸಿಕ್ಕಾಪಟ್ಟೆ ಐತ್ರಿ. ಹಂಗೆ ಫುಲ್ ಮನೆ ಕ್ಲೀನ್ ಮಾಡ್ತಾ ನಾವಂತೂ ಫುಲ್ ಟಯರ್ಡ್ ಅಂದ್ರೆ ಟಯರ್ಡ್ ಆಗೀವಿ ರೀ. ಇಲ್ಲಿಗೆ ನಮ್ಮ ಈ ವ್ಲಾಗ್ನ ಎಂಡ್ ಮಾಡ್ತೀವಿ. ಯಾರ್ಯಾರು ಹೊಸಬ್ರು ನನ್ನ ಚಾನಲ್ ನೋಡಕತ್ತೀರಿ, ಬೇಗ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿರಿ. ಹಂಗೆ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಬಾಯ್.